ಯಶಸ್ಸು ಪ್ರತಿಯೊಬ್ಬರು ಎದುರು ನೋಡೋ ಒಂದು ಖರೀದಿಸಲಾಗದ ಆಸ್ತಿ. ನೀವು ಏನು ಬೇಕಾದರೂ ಸಂಪಾದಿಸ್ಬೋದು, ಹಣ ಕೊಟ್ಟು ಜೈಕಾರ ಕೂಗಿಸ್ಕೊಂಡು ಶೋ ಆಫ್ ಕೂಡ ಮಾಡ್ಬೋದು. ಆದರೆ ಯಶಸ್ಸು ಹಾಗೆಲ್ಲ ಸಿಗೋದಲ್ಲ. ಯಶಸ್ಸು 10 ಅಂಶಗಳಲ್ಲಿ ಅಡಗಿದೆ. ಈಗ ನಾನು ಈ ವಿಡಿಯೋದಲ್ಲಿ ಹೇಳೋ 10 ಕೆಟ್ಟ ಗುಣಗಳಿಂದ ದೂರವಿದ್ದರೆ ಖಂಡಿತ ಯಶಸ್ಸು ಸಿಕ್ಕೇ ಸಿಗುತ್ತೆ. ವಿದ್ಯಾರ್ಥಿಗಳಂತೂ ಇದನ್ನು ಮಸ್ಟ್ ಫಾಲೋ ಮಾಡಲೇಬೇಕು. ಆಗ success ಪರೀಕ್ಷೆಯಲ್ಲೂ ಲೈಫ್ನಲ್ಲೂ ಸಿಕ್ಕೇ ಸಿಗುತ್ತೆ. ವಿಳಂಬ ಪ್ರವೃತ್ತಿ. ಆಮೇಲೆ ಅಥವಾ ನಾಳೆ ಅನ್ನೋ ಯೋಚನೆಯನ್ನು ಮೊದಲು ತಲೆಯಿಂದ ತೆಗೆದುಹಾಕಬೇಕು. ಇವತ್ತೇ ಈ ಕ್ಷಣದಲ್ಲೇ ಕೆಲಸ ಮುಗಿಸ್ಬೇಕೆಂಬ ಹಠ ಇರಬೇಕು. ದೊಡ್ಡ ದೊಡ್ಡ ಟಾಸ್ಕ್ಗಳನ್ನು ಹಂತ ಹಂತವಾಗಿ ಮುಗಿಸ್ತಾ ಬರೋದು ಬಹಳ ಸುಲಭ. ನಿಧಾನ ಆದರೆ ನಿಮ್ಮ ಯಶಸ್ಸಿನ ದಾರಿಯು ಸ್ಥಗಿತವಾದಂತೆಯೇ. ಅಶಿಸ್ತು. ಅಶಿಸ್ತು ಅಂದರೆ ಮಾತುಕತೆ, ಹಾಕೋ ಬಟ್ಟೆ ವಿಚಾರದಲ್ಲಿ ಮಾತ್ರ ಅಲ್ಲ, ನಾವು ನಮ್ಮ ಪರಿಸರ, ದಿನಚರಿ ಹೇಗೆ ಇಟ್ಕೊಳ್ತೀವಿ ಅನ್ನೋದು ಕೂಡ ಮುಖ್ಯ. ನಿತ್ಯ ನೋಟ್ ಮಾಡಿಕೊಳ್ಬೇಕು. ಸರಿಯಾದ ರೀತಿಯಲ್ಲಿ ಯೋಜನಾಬದ್ಧವಾಗಿ, ಅಂದರೆ ಪಕ್ಕಾ ಪ್ಲಾನ್ ಮಾಡಿಕೊಂಡು ಕಾರ್ಯಪ್ರವೃತ್ತರಾಗಬೇಕು. ನಾವು ಓದೋಕೆ, ಕೆಲಸ ಮಾಡೋಕೆ ಕೂರುವ ಸ್ಥಳ ಚೆನ್ನಾಗಿರಬೇಕು, ನೀಟಾಗಿರಬೇಕು, ಎಲ್ಲವನ್ನು ನೀಟಾಗಿ ವ್ಯವಸ್ಥಿತವಾಗಿ ಜೋಡಿಸ್ಕೊಂಡಿರಬೇಕು. multi task, ಬಹುವಿಧದ ಚಟುವಟಿಕೆಗಳಲ್ಲಿ ಸೋಲು ಹಿನ್ನಡೆಗೆ ಕಾರಣ ಆಗುತ್ತೆ. ಯಶಸ್ಸು ಬೇಕೆಂದರೆ ಈ ಗುಣಕ್ಕೆ ಮೊದಲು ಗುಡ್ ಬೈ ಹೇಳಲೇಬೇಕು. multi task ಸಮಯ ಹಾಳು ಮಾಡುತ್ತೆ, ಕೆಲಸದ ಗುಣಮಟ್ಟ, ಗಮನವನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ಒಂದು ನಿರ್ದಿಷ್ಟ ಕೆಲಸದ ಬಗ್ಗೆ ಗಮನ ಹರಿಸಿ. ಉದಾಹರಣೆಗೆ ವಿದ್ಯಾರ್ಥಿಗಳು ಓದುವಾಗ, ಬರೆಯುವಾಗ ಮೊಬೈಲ್ ಇಟ್ಕೊಂಡ್ರೆ ವಿದ್ಯೆ ನೈವೇದ್ಯವೇ. ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಮಾಡಿದಂತೆ ಪರೀಕ್ಷೆ ಸಮಯದಲ್ಲಿ ಓದುವುದಲ್ಲ, ಆರಂಭದಿಂದಲೂ ಓದಬೇಕು, ರಿವಿಷನ್ಗಳನ್ನು ಮಾಡಬೇಕು. ಹಾಗೆ ಕೆಲಸದ ವಿಚಾರದಲ್ಲೂ ತರಾತುರಿ ಮಾಡುವುದಲ್ಲ, ಪಕ್ಕಾ ಯೋಜನಾಬದ್ಧವಾಗಿ ಹಂತ ಹಂತವಾಗಿ ಮಾಡಬೇಕು. ಅಸಹಜ ನಿರೀಕ್ಷೆಗಳು. ನಿರೀಕ್ಷೆಗಳು ಬೇಕು, ಆದರೆ ಅಸಹಜ ನಿರೀಕ್ಷೆಗಳು ಹಿನ್ನಡೆಗೆ, ನೋವಿಗೆ ಕಾರಣ ಆಗುತ್ತೆ. ಊಹಿಸಲಾಗದ ಗುರಿ ಇಟ್ಕೊಂಡು ಕನಸು ಕಾಣ್ತಾ ಇರೋದಲ್ಲ. ನನ್ನ ಸಾಮರ್ಥ್ಯಕ್ಕೆ ನಾನೇನು ಮಾಡಬಹುದು, ಮೊದಲು ರೀಚ್ ಆಗಬೇಕಾಗಿರುವಂಥ ಗುರಿ ಯಾವುದು ಅನ್ನೋದರ ಬಗ್ಗೆ ಸ್ಪಷ್ಟತೆ ಇರೋದು ಮುಖ್ಯ. ನಿದ್ದೆಯ ನಿರ್ಲಕ್ಷ್ಯ. ನಿದ್ದೆ ಬಿಟ್ಟು ಶ್ರಮಿಸಿದರೆ success ಸಿಗುತ್ತೆ ಅನ್ನೋದು ಭ್ರಮೆ. ಓದುವ ವಿಚಾರ ಆದರೂ ಅಷ್ಟೇ, ಕೆಲಸದ ವಿಚಾರ ಆದರೂ ಅಷ್ಟೇ, ನಿದ್ದೆ ಇಲ್ಲದೆ ಯಶಸ್ಸು ಸಿಗಲ್ಲ. ಮಲಗುವ ಸಮಯವೂ ಸರಿಯಾಗಿರಬೇಕು. ರೆಗ್ಯುಲರ್ ಆಗಿ ಅದನ್ನೇ ಫಾಲೋ ಮಾಡಬೇಕು. ದಿನಕ್ಕೊಂದು ಥರ ಇದ್ದರೆ ಹೆಲ್ತ್ ಕೆಟ್ಟೋಗುತ್ತೆ. ಆರೋಗ್ಯವೇ ಭಾಗ್ಯ ಅನ್ನೋದು ಕೂಡ ನೆನಪಲ್ಲಿರಲಿ. ಊಟ ಬಿಡುವುದು. ಊಟ ತಿಂಡಿ ಬಿಟ್ಟು ಓದಿ ಕೆಲಸ ಮಾಡಿ ಸಾಧಿಸೋದು ಅಷ್ಟರಲ್ಲೇ ಇದೆ. ಸರಿಯಾಗಿ ನಿಗದಿತ ಸಮಯಕ್ಕೆ ಸರಿಯಾಗಿ ಊಟ ತಿಂಡಿ ಮಾಡಬೇಕು. ಊಟ ಬಿಟ್ಟು ಕೆಲಸ, ಓದೋದು ಮಾಡೋ ಅಭ್ಯಾಸ ಇದ್ದರೆ ಖಂಡಿತ ಈಗಲೇ ಬಿಟ್ಬಿಡಿ. ನಕಾರಾತ್ಮಕ ಆಂತರ್ಯದ ಮಾತು, negative self talk ಮೊದಲು ಬಿಡಬೇಕು. ನಿಮ್ಮಷ್ಟಕ್ಕೆ ನೀವು ನಿಮ್ಮೊಳಗೆ ನೆಗೆಟಿವ್ ಆಲೋಚನೆ ಮಾತುಗಳನ್ನು ಆಡ್ತಾ ಇದ್ದರೆ ಯಶಸ್ಸಿನ ಆಸೆಯನ್ನು ಕೈ ಬಿಟ್ಬಿಡಿ. ಬೇರೆಯವರ ಜೊತೆ ಹೋಲಿಕೆ. ಬೇರೆಯವರ ಜೊತೆ ನಿಮ್ಮನ್ನು ನೀವು ಹೋಲಿಸಿಕೊಳ್ಳೋದು ಯಶಸ್ಸಿನ ಹಿನ್ನಡೆಗೆ ಕಾರಣ. ನೀವೇ ಬೇರೆ, ಇನ್ನೊಬ್ಬರೇ ಬೇರೆ. ನಿಮ್ಮ ಪಾಡಿಗೆ ನೀವು ಓದುವುದು, ಕಲಿಯುವುದು, ಕೆಲಸ ಮಾಡೋದು ಮಾಡಬೇಕು. ಸಾಮಾಜಿಕ ಮಾಧ್ಯಮಗಳ ಗೇಳು. social media addiction ನಿಮ್ಮ ಯಶಸ್ಸನ್ನು ಕಸಿಯುತ್ತೆ. ಅತಿಯಾದ ಬಳಕೆಯಿಂದ ಸಮಯವೂ ಹಾಳಾಗುತ್ತೆ. ಸಮಯ ಮತ್ತೆ ಮತ್ತೆ ಬರುವುದಿಲ್ಲ. ಓದುವಾಗ, ಕೆಲಸ ಮಾಡುವಾಗ ಸೋಷಿಯಲ್ ಮೀಡಿಯಾದಿಂದ ಕಡ್ಡಾಯವಾಗಿ ದೂರ ಇರಿ. ಇಲ್ದಿದ್ದರೆ ಅದರಿಂದಾಗುವ ಅಡ್ಡಿ ಯಶಸ್ಸಿಗೂ ಅಡ್ಡಿಯೇ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ಸತ್ಯ ಅಂತ ಅನಿಸಿದರೆ ಯಶಸ್ಸು ಪಡೆಯಬೇಕೆಂದು ಹಂಬಲಿಸುತ್ತಿರುವಂತಹ ನಿಮ್ಮ ಸ್ನೇಹಿತರಿಗೂ ಇದನ್ನು ಶೇರ್ ಮಾಡಿ.